ಸ್ವಾಗತ. ದರೋಡೆಯಾಗಿದ್ದು ನೋಡಿ, 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. ಕಲಬುರಗಿಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ. ಕಲಬುರಗಿಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ. 2-3 ಕೆಜಿ ಚಿನ್ನ ದರೋಡೆ ಅಂತ ಹೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶು ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗೆ ಇಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸರು ತನಿಖೆ. ಸ್ವಾಗತ. ದರೋಡೆಯಾಗಿದ್ದು ನೋಡಿ, 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. ಕಲಬುರಗಿಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ. ಕಲಬುರಗಿಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ. 2-3 ಕೆಜಿ ಚಿನ್ನ ದರೋಡೆ ಅಂತ ಹೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶು ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗೆ ಇಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸರು ತನಿಖೆ. ಸ್ವಾಗತ. ದರೋಡೆಯಾಗಿದ್ದು ನೋಡಿ, 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. ಕಲಬುರಗಿಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ.
ಕಲಬುರಗಿಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ. 2-3 ಕೆಜಿ ಚಿನ್ನ ದರೋಡೆ ಅಂತ ಹೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶ್ ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗಿಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸರು ತನಿಖೆ. ಸ್ವಾಗತ. ದರೋಡೆಯಾಗಿದ್ದು ನೋಡಿ 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. ಕಲಬುರಗಿಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ. ಕಲಬುರಗಿಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ. 2-3 ಕೆಜಿ ಚಿನ್ನ ದರೋಡೆ ಅಂತ ಹೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶ್ ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗಿಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸರು ತನಿಖೆ. ಸ್ವಾಗತ. ದರೋಡೆಯಾಗಿದ್ದು ನೋಡಿ 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. ಕಲಬುರಗಿಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ. ಕಲಬುರಗಿಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ.
2-3 ಕೆಜಿ ಚಿನ್ನ ದರೋಡೆ ಅಂತೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶ್ ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗೆ ಇಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸರು ತನಿಖೆ. ಸ್ವಾಗತ. ದರೋಡೆಯಾಗಿದ್ದು ನೋಡಿ, 2-3 ಕೆಜಿ ಚಿನ್ನ ಅಲ್ವೇ ಅಲ್ಲ. Kalaburagi ಯಲ್ಲಿ ಗನ್ ಪಾಯಿಂಟ್ ನಲ್ಲಿ ಆ ಮಾಲೀಕನಿಗೆ ಗನ್ ತೋರಿಸಿ ಖದೀಮರು ಕಳ್ಳತನ ಮಾಡಿದ್ದು 2-3 ಕೆಜಿ ಚಿನ್ನ ಅಲ್ಲ. Kalaburagi ಯಲ್ಲಿ ದರೋಡೆಯಾಗಿದ್ದು 805 ಗ್ರಾಂ ಚಿನ್ನ. ಪೊಲೀಸರ ಪರಿಶೀಲನೆ ವೇಳೆ ಅಸಲಿ ಸಂಗತಿ ಬೆಳಕಿಗೆ ಬಂದಿದೆ. 2-3 ಕೆಜಿ ಚಿನ್ನ ದರೋಡೆ ಅಂತ ಹೇಳಿ ಮಾಲೀಕ ಹೇಳಿದ್ದ. ಪೊಲೀಸರು ಅಲ್ಲಿ ಹುಡುಕಾಡಿದ ವೇಳೆ ಸಿಕ್ಕಿರೋದು 805 ಗ್ರಾಂ ಚಿನ್ನ. 1 ಕೆಜಿ ಚಿನ್ನ ಜ್ಯುವೆಲ್ಲರಿಯಲ್ಲಿತ್ತು. 82 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಗ್ಯಾಂಗ್ ದರೋಡೆ ಮಾಡಿದೆ. ನಾಲ್ವರ ಪತ್ತೆಗೆ ಅಷ್ಟ ದಿಕ್ಕುಗಳಲ್ಲೂ ಕೂಡ ಪೊಲೀಸರು ತಲಾಶ್ ಮಾಡ್ತಾ ಇದ್ದಾರೆ. ಸುಮಾರು 5 ಜನ ಈ ಒಂದು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಪೊಲೀಸರು ಈಗ ಅಷ್ಟ ದಿಕ್ಕುಗಳಲ್ಲೂ ಕೂಡ 5-5 ತಂಡವನ್ನ ಮಾಡಿ ಪರಿಶೀಲನೆಗೆ ಇಳಿದಿದ್ದಾರೆ, ಹುಡುಕಾಟಕ್ಕಿಳಿದಿದ್ದಾರೆ. ಈ ಖದೀಮರು ಯಾರು, ಏನು ಎತ್ತ ಅನ್ನುವಂತ ಪ್ರಾಥಮಿಕ ಮಾಹಿತಿ, ಇವರು ಪಶ್ಚಿಮ ಬಂಗಾಳದಿಂದ ಬಂದವರು ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರ ಜಾಡು ಹಿಡಿದು ಹೊರಟಾಗ ಸಿಕ್ಕಿರುವಂತ ಮಾಹಿತಿ, ಇವರು ಇಲ್ಲಿ ಚಲನವಲನ, ಇವರ ಓಡಾಟ ಇದೆಲ್ಲ ನೋಡಿದಾಗ ಇವರು ಇಲ್ಲಿ ಇದ್ದು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ದರೋಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಇವರನ್ನ ಹುಡುಕೋದಕ್ಕೆ ತಂಡ ತಂಡವಾಗಿ ಪೊಲೀಸ್.